Vijayapura ನಗರದಲ್ಲಿ ಇತ್ತೀಚೆಗೆ ಜನರಲ್ಲಿ ಸೇಫ್ ಡೆಪಾಸಿಟ್ ಲಾಕರ್ಗಳ ಬೇಡಿಕೆ ಜಾಸ್ತಿ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಗ್ರಾಹಕರು ಬರ್ತಾ ಇದ್ದು ಬ್ಯಾಂಕಿಗೆ ಮತ್ತು ಸೌಹಾರ್ದಗಳಿಗೆ ನಮಗೆ ಲಾಕರ್ ಬೇಕ್ರಿ, ಮನೆಯಲ್ಲಿ ಯಾವುದೇ ನಾವು ಬೆಲೆ ಬಾಳುವ ವಸ್ತುಗಳನ್ನು ಇಡ್ತಾ ಇಲ್ಲ, ಅದಕ್ಕೆ ನಮಗೆ ಲಾಕರ್ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗಾಗಲೇ ನಮ್ಮ ಸಿದ್ಧಸಿರಿ ಸೌಹಾರ್ದ ಸಹಕಾರಿಯ ಈ ಒಂದು ಮುಖ್ಯ ಕಚೇರಿಯಲ್ಲಿ 11 ಟ್ರೇಸರಿ ಉಳ್ಳಂಥ ಸುಮಾರು 500 ಬಾಕ್ಸ್ಗಳಿರುವಂಥ ಲಾಕರ್ಗಳು ಎಲ್ಲ ಫುಲ್ ಆಗಿಬಿಟ್ಟಿದೆ. ಅದೇ ರೀತಿ ನಮ್ಮ ಗ್ರಾಹಕರ ಬೇಡಿಕೆಗೆ ಅನುಸಾರವಾಗಿ ಮೊನ್ನೆ Basanagouda Patil Yatnal ರ ನೇತೃತ್ವದಲ್ಲಿ ನಡೆದಂಥ ಒಂದು ಆಡಳಿತ ಮಂಡಳಿ ಸಭೆಯಲ್ಲಿ ವಿಜಯಪುರ ಗ್ರಾಹಕರ ಅನುಕೂಲಕ್ಕಾಗಿ ಇನ್ನೂ ಹೆಚ್ಚಿನ 2 ಲಾಕರ್ಗಳನ್ನು ತರಿಸಿ ಕೆಳಗಿಡ್ಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂಥೇಳಿ ನಮ್ಮ ಆಡಳಿತ ಮಂಡಳಿಯಲ್ಲಿ ನಿರ್ಣಯ ಮಾಡಿದೆ. ಗ್ರಾಹಕರ ಅನುಕೂಲಕ್ಕಾಗಿ ಇನ್ನೂ 2 ಲಾಕರ್ಗಳನ್ನು ನಮ್ಮ ಸಿದ್ಧಸಿರಿ ಸೌಹಾರ್ದದಿಂದ ತರಿಸ್ತಾ ಇದ್ದೇವೆ. ಒಟ್ಟು ವಿಜಯಪುರ ನಗರದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಿರ್ಬೋದು, ಪ್ರೈವೇಟ್ ಬ್ಯಾಂಕ್ಗಳಿರ್ಬೋದು, ಸೌಹಾರ್ದ ಸಹಕಾರಿಗಳಿರ್ಬೋದು, ಇವೆಲ್ಲ ಸೇರಿಸಿದ್ರೆ ಅಂದಾಜು 7,000 ರಿಂದ 8,000 ಬಾಕ್ಸ್ ಲಾಕರ್ಗಳಿದಾವೆ, ಎಲ್ಲನೂ ಫುಲ್ ಆಗಿಬಿಟ್ಟಿದ್ದಾವೆ. ಅದಕ್ಕೆ ನಮ್ಮ ಆಡಳಿತ ಮಂಡಳಿಯ ಒಂದು ನಿರ್ಣಯದಂತೆ ಶೀಘ್ರದಲ್ಲಿ ಇನ್ನು 8-10 ದಿನಗಳಲ್ಲಿ ನಾವು ಇನ್ನೂ 2 ಲಾಕರ್ಗಳನ್ನು ತರಿಸ್ತಾ ಇದ್ದೇವೆ. ಅಂದಾಜು ಇನ್ನೂ ಒಂದು 100-150 ಜನರಿಗೆ ನಾವು ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆ ಕೂಡ ಸಿದ್ಧಸಿರಿ ಸೌಹಾರ್ದದಿಂದ ಮಾಡ್ತಾ ಇದ್ದೇವೆ.
ಜನ ಯಾವ ರೀತಿ ಭಯ ಪಟ್ಕೊಂಡಿದ್ದಾರೆ?
ಜನ ಇದು ಇಷ್ಟೊಂದು ಬೇಡಿಕೆ ಆಗಲಿಕ್ಕೆ ಕಾರಣ ಏನಪ್ಪ ಅಂದ್ರೆ, ಇತ್ತೀಚೆಗೆ ವಿಜಯಪುರ ನಗರದಲ್ಲಿ ನಡೆದಂಥ ಕಳ್ಳತನದ ಪ್ರಕರಣ ಹಾಗೂ ಇವತ್ತು ಒಬ್ಬ ಮನೆಯನ್ನು ಕಳ್ಳ ಮಾಡಲಿಕ್ಕೆ ಹೋದಾಗ ದರೋಡೆಕೋರರು ಆ ಮನೆ ಮಾಲೀಕನನ್ನು ಮೇಲಿನ ಮಹಡಿಯಿಂದ ನುಗ್ಗಿಸಿ ಅವನು ಇವತ್ತು ಅವರು ತೀರಿ ಹೋದರು. ಅಂಥ ಒಂದು ಸಂದರ್ಭದಲ್ಲಿ ಜನ ಭಯಭೀತರಾಗಿದ್ದಾರೆ. ಕಳ್ಳರ ಹಾವಳಿಗೆ ಹೆದರಿ ಇವತ್ತು ಜನ ಲಾಕರ್ಗಳಿಗೆ ಬೇಡಿಕೆಯನ್ನು ನೀಡ್ತಾ ಇದ್ದಾರೆ. ಆ ರೀತಿ ಇವತ್ತು ಜನರ ಬೇಡಿಕೆಗೆ ಅನುಗುಣವಾಗಿ ಇವತ್ತು ನಮ್ಮ ಆಡಳಿತ ಮಂಡಳಿಯವರು ಲಾಕರ್ ಕಲ್ಪಿಸುವಂಥ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನವರೆಗೆ ಎಲ್ಲ ಲಾಕರ್ಗಳು ಫುಲ್ ಆಗಿದ್ದು, no stock no lockers available ಅಂತೇಳಿ ನಾವು ಬೋರ್ಡ್ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕೆ ಜನರು ಇವತ್ತೇನು ನಗರದ ಹೊರವಲಯದಲ್ಲಿ ಏನು ವಾಸ ಮಾಡ್ತಾ ಇದ್ದಾರೆ ಅವರಿಗೆ ಭಯ ಜಾಸ್ತಿ ಆಗಿಬಿಟ್ಟಿದೆ ಈ ಕಳ್ಳರ ಹಾವಳಿಯಿಂದ. ಅದಕ್ಕಾಗಿ ಲಾಕರ್ಗಳಿಗೆ ಬೇಡಿಕೆ ಇಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ನಮ್ಮ ಸಿದ್ದೇಶ್ವರ ದೇವಸ್ಥಾನ ಆವರಣದಲ್ಲಿರುವಂಥ ಬ್ಯಾಂಕು ದಿನದ 24 ಗಂಟೆ 365 ದಿನ ಕಾರ್ಯನಿರ್ವಹಿಸ್ತಾ ಇದೆ. ಯಾರೂ ಮನೆಯಲ್ಲಿ ಹಣ ಕೂಡ ಇಡ್ತಾ ಇಲ್ಲ ಇವತ್ತು. ಇವತ್ತು ತಾವು ನೋಡ್ಬೋದು, ಇಲ್ಲಿ ಗ್ರಾಹಕರ ಒಂದು ತಾವು ವಿಡಿಯೋ ಶೂಟಿಂಗ್ ಮಾಡಿದರೆ ತಮ್ಮ ಮಾಧ್ಯಮಗಳು, ಇದು ನಿರಂತರ ಬ್ಯಾಂಕ್ ಸ್ಟಾರ್ಟ್ ಇದ್ರೂ ಕೂಡ ಜನಜಂಗುಳಿ ಇವತ್ತು ಎಲ್ಲರೂ ಹಣ ಇಡ್ಲಿಕ್ಕೆ ಬ್ಯಾಂಕಿಗೆ ಬರ್ತಾ ಇದ್ದಾರೆ, ಯಾರೂ ವಿಡ್ರಾಲ್ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಎಷ್ಟು ಅವಶ್ಯ ಅದನೋ ಅಷ್ಟೇ ತಾವು ತೊಗೊಂಡು ಹೋಗ್ತಾ ಇದ್ದಾರೆ. ಅಂಥ ಒಂದು ಸ್ಥಿತಿ ವಿಜಯಪುರ ನಗರದಾಗ ನಿರ್ಮಾಣ ಆಗ್ಯದ. ಅದಕ್ಕೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಜನರಲ್ಲಿ ವಿಶ್ವಾಸ ಮೂಡಿಸುವಂಥ ಕೆಲಸ ಇನ್ನಷ್ಟು ಕಾರ್ಯಕ್ರಮಗಳನ್ನು ಹಾಕೋಬೇಕಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಇಲ್ಲಿ ಬಿಜಾಪುರದೊಳಗೆ ಇತ್ತೀಚೆಗೆ ಕಳ್ಳರ ಹಾವಳಿ ಭಾಳ ಆಗೈತ್ರಿ. ಅದಕ್ಕೆ ಎಲ್ಲ ಜನರು ಭಾಳ ಅಂಜ್ಲಿಕತ್ತಾರ. ನಮ್ಮ ಏರಿಯಾದಾಗ ಅಂತೂ ಸಿಕ್ಕಾಪಟ್ಟೆ ಅಂಜ್ಲಿಕತ್ತಾರ. ಜೈನಾಪುರದಾಗ ಮೊನ್ನೆ ಏನಾಯ್ತಲ್ರಿ ಕೇಸ್, ಬರೀ ಒಂದು ದೀಡ್ ತೊಲಿ ಚೈನ್ ಸಂಬಂಧ ಪಾಪ ಅವ್ರ ಜೀವನೇ ಕಳ್ಕೊಂಡ್ಬಿಟ್ರು. ಅದಂತೂ ನೆನ್ಸ್ಕೊಂಡು ತುಂಬಾನೇ ಬೇಜಾರಾಗ್ತದೆ. ಅದ್ರದ್ದು ನಮ್ಗೆ ಅದೆಲ್ಲ ನೋಡ್ಬಿಟ್ಟು ಸಣ್ಣ ಪುಟ್ಟ ಬಂಗಾರನೂ ನಾವು ಅದನ್ನ ಸೇಫ್ಟಾಗಿ ಇಟ್ಕೋಬೇಕಂತಂದ್ರೆ ಲಾಕರ್ಗಳು ಹುಡುಕ್ತಾ ಇದೀವಿ. ಎಲ್ಲ ಬ್ಯಾಂಕ್ಗಳಿಗೆ ಹೋದ್ರು ಕೂಡ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಒಂದು ಲಾಕರ್ ಸಿಗ್ತಾ ಇಲ್ಲ ನಮಗೆ. ಇರೋ ಒಂದಿಷ್ಟು ಚಾಟು ಚುಟ್ಟು ಬಂಗಾರನು ನಮ್ಗೆ ಇಳಿಸ್ಕೊಳಕ್ ಆಗ್ತಾ ಇಲ್ಲ. ಮತ್ ಇನ್ನೊಂದ್ ಕಡೆ ಎಲ್ಲೋ ಕೇಳಿದ್ವಿ ನಾವು, ಒಂದ್ ಮೂಗ್ನಾಗಿನ್ ಕೂಡನು ಬಂಗಾರ ಕಸ್ಕೊಂಡ್ ಹೋಗ್ತಾ ಇದಾರೆ. ಅದಕ್ಕೆ ರಾಜ್ಯ ಸರ್ಕಾರ ಈಗೇನ್ ಸರ್ಕಾರದ ನಮ್ಗೆ ಅದಕ್ಕೆ ಒಂದ್ ಏನ್ರಿ ಒಂದ್ ರಕ್ಷಣೆ ನೀಡ್ಬೇಕಂತ ನಾವ್ ಕೇಳ್ತಾ ಇದೀವಿ. ನಾವು ಮತ್ತ್ ಆಲ್ರೆಡಿ ನಾವು ಶೈಲಾಕ್ಕವ್ರಿಗೆ ನಾವು ಫೋನ್ ಮಾಡಿದ್ವಿ, ಒಂದ್ ಲಾಕರ್ ಕೊಡಿಸ್ರಿ ನಮಗ ಅಂತ ಹೇಳ್ಬಿಟ್ಟು. ಅವ್ರು ಹೊಸ ಲಾಕರ್ನ ತರ್ಸಿದ್ರಿ. ನಾವು ಹೋಗಿ ಸಿದ್ಸಿರಿ ಬ್ಯಾಂಕಿಗೆ, ಎಲ್ಲಾ ಬ್ಯಾಂಕಿಗೂ ಅಡ್ಡಾಡ್ತಾ ಇದೀವಿ, ನ್ಯಾಷನಲ್ ವೈಸ್ ಬ್ಯಾಂಕಿಗೆ ಅಡ್ಡಾಡ್ತಾ ಇದೀವಿ. ಇರೋ ಒಂದಿಷ್ಟು ಗೋಲ್ಡ್ನ ಹೆಂಗ್ ಸೇಫ್ ಮಾಡ್ಕೊಳ್ಳೋದು? ಈಗಿರೋದು ಈಗ ಆಲ್ರೆಡಿ 88,000 ರೂಪಾಯಿ ಆಗ್ತಾ ಇದೆ ಬಂಗಾರ. ಅದು ತಗೊಳ್ಳೋದು ನಮಗ್ ಕಷ್ಟ ಆಗ್ಲಿಕತ್ತದ. ಮೊದ್ಲೇನೋ ತಗೊಂಡಾರ ತಗೊಂಡಾರ ಅಷ್ಟೇನೆ. ಮತ್ ಈಗ ನಾವು ಅಲ್ಲೋ ಸಾಲ ಸೂಲ ಮಾಡ್ಕೊಂಡು ತಗೊಂಡ್ ಬಂಗಾರ ಅದನ್ನ ಇರೋದ್ನ ಉಳ್ಸ್ಕೊಳಕ್ ಆಗ್ತಾ ಇಲ್ಲ. ಒಂದ್ ಇಷ್ಟೇ ಬಂಗಾರ ಸಿಕ್ಕರು ಸಾಕು, ಒಂದಿಷ್ಟು ಬಂಗಾರಕ್ಕೋಸ್ಕರ ಜೀವನ ಹೊಡಿತಾ ಇದಾರೆ ಇಲ್ಲಿ ಎಲ್ಲಾ ಕಡೆನೂ. ಹಂಗ ಬಿಜಾಪುರದಾಗಂತೂ ಸಿಕ್ಕಾಪಟ್ಟಿ ಹಾವಳಿ ಆಗ್ತದೆ. ಹಗಲ ರಾತ್ರಿ ಸೇರ್ಸೆ ಜನ ಕಾಯ್ತಾ ಇದಾರ್ರಿ ಎಲ್ಲಾ ಕಡೆನೂ, ಎಲ್ಲಾ ಏರಿಯಾದಾಗು. ಎಲ್ಲಾ ಏನ್ ಗಸ್ತು ತಿರ್ಗ್ತಾ ಇದಾರೆ ಎಲ್ಲಾರು ಒಂದ್ ಬಡಗಿ ತಗೊಂಡು, ಯಾರ್ ಬರ್ತಾರ ನೋಡೋಣ ಅಂತ ಹೇಳ್ಬಿಟ್ಟು. ಈ ತರದ ಮತ್ ಒಂದ್ ರೀತಿ ನೋಡಿದ್ರೆ ಲಾಕರ್ನಾಗ ಸೇಫ್ ಅಂತ ನಾವ್ ಇಡಾಕ್ ಹೋಗ್ತಾ ಇದೀವ್ರಿ. ಆದ್ರೆ ಬೀದರ್ನೊಳಗ ಆಗಿರೋ ಕೇಸ್ ನೋಡಿದ್ರೆ ಲಾಕರ್ನಾಗೂ ಇಡಾಕ್ ಅಂಜಿಕಿ, ಮನ್ಯಾಗ ಇಟ್ಕೊಳಕ್ಕೂ ಅಂಜಿಕಿ. ಇರೋದ್ ಇಷ್ಟು ಬಂಗಾರ ನಮ್ಗೆ ಇಟ್ಕೊಳಕ್ ಆಗ್ತಾ ಇಲ್ಲ. ಅದು ಏನ್ ಮಾಡ್ಬೇಕಂತ ಎಲ್ಲರಿಗೂ, ಎಲ್ಲಾ ಜನಗಳಿಗೂ ದಿಗಿಲ್ ಬಡಿತಾ ಇದೆ. ಇದೊಂದು ಒಂದ್ ದೊಡ್ಡ ಆ ಕೊರೋನಾಕ್ಕಿಂತನೂ ದೊಡ್ಡ ಹಾವಳಿ ಆಗ್ಬಿಟ್ಟದ್ರಿ ಇದು. ಅದಕ್ಕೆ ರಾಜ್ಯ ಸರ್ಕಾರ ನಾವು ಮನವಿ ಮಾಡ್ಕೊಂತೀವಿ, ಇದಕ್ಕೊಂದ್ ಏನೋ ಒಂದ್ ಪರಿಹಾರ ನಮಗ ಸೂಚಿಸ್ಬೇಕು ಅಂತ ನಾವು ದಯವಿಟ್ಟು ನಾವು ಎಲ್ಲಾರ ಪರವಾಗಿ ನಾವು ಅದನ್ನ ಮನವಿ ಮಾಡ್ಕೊಂತ ಇದ್ದೀವಿ.
ಅಂದ್ರೆ ಬ್ಯಾಂಕ್ನಾಗ ಹೋದ್ರೆ ಲಾಕರ್ not available ಅಂತ ಬೋರ್ಡ್ ಹಚ್ಚಾರೇನು?
ಬೋರ್ಡ್ ಹಚ್ಚಾರ್ರಿ. ಮೊದಲ ನಾವು ಹೋಗ್ಬಿಟ್ಟು ರಾಘು ಅಣ್ಣವ್ರಿಗೆ ಹೋಗಿ ಕೇಳಿದ್ವಿ, ರಿಕ್ವೆಸ್ಟ್ ಮಾಡ್ಕೊಂಡಿವ್ರಿ ನಾವು, ನಮ್ಗೊಂದ್ ಲಾಕರ್ ನಮ್ಗ ಒಂದ್ ಕೊಡ್ರಿ, ನಮ್ಗೆ ಅಷ್ಟ್ ದೊಡ್ಡ ಭಾಳಷ್ಟು ಬಂಗಾರ ಅಂತೂ ಇಲ್ಲ, ನಮ್ಗೆ ಇರೋ ಒಂದ್ ಇಷ್ಟು ಬಂಗಾರ ಒಂದ್ ಸಣ್ಣ ಲಾಕರ್ ಕೊಟ್ರೆ ನಮ್ಗೆ ಸಾಕು ಅಂತ ಹೇಳಿ ನಾವು ಕೇಳಿದ್ವಿ ಅವ್ರಿಗೆ. ಅವ್ರು ಅದಕ್ಕೆ ಅವ್ರು ಏನ್ ಮಾಡಿದ್ರಿ, ಎಲ್ಲಾರು ಕಿರಿಕಿರಿನೇ ಬೇಡ, ಹೊಸ ಲಾಕರ್ ತರ್ಸಿದ್ರಂತ್ರಿ ಅವ್ರು. ಅವ್ರು ನಮ್ಗೆ ಹೇಳಿದ್ರು, ಅವ್ರೇನೋ ಮೀಟಿಂಗ್ ಮಾಡಿ ಹೊಸ ಲಾಕರ್ ತರ್ಸಿದ್ರು ಕೂಡ ಎಲ್ಲ ಹೊಸ ಲಾಕರ್ ಅವ್ರು ಅಲ್ಲಿ ಇರ್ತಕ್ಕಂಥ ಬ್ಯಾಂಕ್ನೊಳಗೆ ಏನ್ ಕೆಲಸ ಮಾಡಕತ್ತಾರಲ್ರಿ, ಅವ್ರಿಗೆ ಲಾಕರ್ ಇಲ್ಲ ಅಂತ್ರಿ. ಅವ್ರಿಗೆ ಲಾಕರ್ ಇಲ್ಲ, ಅದಕ್ಕೆ ಬೇಡ ಬೇಡ ಕಿರಿಕಿರಿ ಬಂದ್ ನಮಗ್ ಕೇಳೋದ್ ಬೇಡ ಅಂತಂದ್ರಿ. ಮತ್ ನಾ ಶೈಲಾಕ್ ಅವ್ರಿಗೆ ಫೋನ್ ಹಚ್ಚಿದೆ, Yatnal ಅವ್ರ ಮಿಸ್ಸಸ್ ಅವ್ರಿಗೆ ಫೋನ್ ಹಚ್ಚಿದೆ. ಮತ್ತೆ ಶೈಲಾಕರ ನಮ್ಗೊಂದು ಲಾಕರ್ ದಯವಿಟ್ಟು ಒಂದು ನಾ ಎಂದೂ ಯಾವಾಗೂ ಯಾವ ರಾಜಕೀಯ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದಿಲ್ಲ, ಅನಿವಾರ್ಯವಾಗಿ ಒಂದು ಲಾಕರ್ಗೋಸ್ಕರ ಅವ್ರಿಗೆ ಫೋನ್ ರಿಕ್ವೆಸ್ಟ್ ಮಾಡ್ದೆ, ಒಂದು ಲಾಕರ್ ಕೊಡಿಸ್ರಿ ಅಂತ. ಅದಕ್ಕೆ ಅವ್ರು ಇಲ್ರಿ ಮೇಡಮ್, ಎಲ್ಲಾರ್ಗಿ ಲಾಕರೇ ಇಲ್ಲ, ನಾವೆಲ್ಲ ಏನ್ ಮಾಡೋದು, ತರ್ಸಿದ್ವಿ, ತರ್ಸಿದ್ದು ಖಾಲಿ ಆಗ್ಯದ, ಅಲ್ಲಿರೋ ಬ್ಯಾಂಕ್ನಾಗಿರೋ ಕೆಲಸ ಮಾಡ್ತಿರೋ ಅವ್ರಿಗೂ ಕೂಡ ಲಾಕರ್ ಸಿಗ್ತಾ ಇಲ್ರಿ. ಅದಕ್ಕೆ not ಅದು ಬೋರ್ಡ್ ಹಾಕ್ಬಿಟ್ಟಿದಾರ್ರಿ, ಈಗ ಲಾಕರೇ ಇಲ್ಲ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದಾರ್ರಿ.
Board locker not available.
ಹಂಗೆ ಹಾಕ್ಬಿಟ್ಟಿದಾರ್ರಿ ಅವ್ರು.
ತಮ್ಮ ಹೆಸ್ರು?
ಗೀತಾ ಅಂಗಡಿ ರೀ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ.